ಚರ್ಚೊಂದರಲ್ಲಿ ಮದುವೆ ನಡೀತಾ ಇತ್ತು. ಸಾಂಘವಾಗಿ ಮದುವೆ ಏನೋ ನಡೀತು, ಆದ್ರೆ ಮದುವೆಯ ಕೊನೆಯಲ್ಲಿ ಮದುಮಗನ ವಿರುದ್ಧ ಬಿತ್ತೊಂದು ಕೇಸು. ಚರ್ಚ್ನಲ್ಲಿ ಶುರುವಾಯಿತು ಸೈಲೆಂಟ್ ಡ್ರಾಮಾ. PDO ಸಾಹೇಬರ ಸ್ಕ್ಯಾನಿಂಗಿಗೆ ಸಿಕ್ಕಿಬಿದ್ದ ಚಿನ್ನಾರಿ ಮುತ್ತೆ ಹದಿನೇಳು ವರ್ಷ ಎಂಟು ತಿಂಗಳು ಅಂದ್ರೆ ಹದಿನೆಂಟು ಆಗಲ್ಲ ಅಂತ ಮರೆತಿದ್ದಕ್ಕೆ ಬಿತ್ತು ಕೇಸು. ಬಾಲ್ಯ ವಿವಾಹ ನಿಮಗೆ ನೆನಪೇ ಇದೆ. ಆ ವಿವಾಹವಾದವರ ವಿರುದ್ಧ ಏನೇನು ಕ್ರಮಗಳಾಗ್ತವೆ ಅನ್ನೋದು ನಿಮಗೆ ಗೊತ್ತೇ ಇದೆ. ಚರ್ಚಿನಲ್ಲಿ ಮದುವೆ ಆಯಿತು, ಎಲ್ಲವೂ ಸಾಂಘವಾಗಿ ನಡೆಯಿತು. PDO ಸಾಹೇಬರ ಸ್ಕ್ಯಾನಿಂಗಿಗೆ ಸಿಕ್ಕಿಬಿದ್ದ ಚಿನ್ನಾರಿ ಮುತ್ತೆ ಹದಿನೇಳು ವರ್ಷ ಎಂಟು ತಿಂಗಳು ಅಂದ್ರೆ ಹದಿನೆಂಟು ಆಗೋದಿಲ್ಲ ಅಂತ ಮರೆತಿದ್ದಕ್ಕೆ ಬಿತ್ತು ಕೇಸು. ಹದಿನೇಳು ವರ್ಷದ ಬಾಲಕಿಯೊಂದಿಗೆ ಇಪ್ಪತ್ನಾಲ್ಕರ ಯುವಕನ ಮದುವೆ ನಡೀತಾ ಇತ್ತು. ಹುಡುಗರಿಗೆ ಹದಿನೆಂಟು ದಾಟಿರಬೇಕು, ಬಾಲ್ಯ ವಿವಾಹವ ಆಗಕೂಡ್ದು, ಅದು ಅಪರಾಧ. ವರ ಪೋಷಕರು ಸೇರಿ ಆರು ಮಂದಿಯ ಮೇಲೆ ಎಫ್ಐಆರ್ ದಾಖಲು. ಚರ್ಚ್ನಲ್ಲಿ ನೆರವೇರಿದ್ದ ಕಾನೂನು ಬಾಹಿರ ಮದುವೆ, it's A literally illegal. ದಾಖಲೆ ಪರಿಶೀಲಿಸಿದಾಗ ಬಯಲಾಯಿತು ಬಾಲಕಿಯ ಅಸಲಿ ವಯಸ್ಸು ಹದಿನೇಳೇ ತುಂಬಿರಲಿಲ್ಲ. ಮದುವೆಗೆ ಸಹಕರಿಸಿದವರಿಗೆ ಬಿಗಿಯಾದ ಕಾನೂನು ಉರುಳು. ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗಕ್ಕೆ ಜಿಲ್ಲಾ ಘಟಕದಿಂದ ಪೂರ್ಣ ವರದಿ ಸಲ್ಲಿಕೆ. ಪ್ರಕರಣ ಸಂಬಂಧ ಜನವಾಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚರ್ಚಿನಲ್ಲಿ ಮದುವೆ ಆಯಿತು, ಸಂಘವಾಗಿ ನಡೆಯಿತು, ಕಟ್ಟಕಡೆಯದಾಗಿ ಮದುಮಗನ ವಿರುದ್ಧ ಕೇಸು ದಾಖಲಾಯಿತು. ನನ್ನ ಚಿಕ್ಕಪ್ಪನ ಮಗನ ಮಗನಿಗೆ ನನ್ನ ಹೆಣ್ ಅಣ್ಣನ ಹೆಂಡತಿ ಮಗಳನ್ನ ಕೊಡ್ತಾರೆ ಅಂತ ಹೇಳಿ ಸಣ್ಣ ವಯಸ್ಸಲ್ಲೇ ಮಾತಾಗಿದೆ. ಹಾಗಾಗಿ ಹೆಣ್ಣು ಮಗಳಿಗೆ ವಯಸ್ಸಾಗೋ ಮುಂಚೆನೆ ಮದುವೆ ಮಾಡಿ ಕೊಡ್ಸೋಣ ಅಂತ ಹೇಳಿ ನಾವು ಅನ್ಕೊಂಡಿದೀವಿ ಅಂತ ಮದುವೆ ಮಾಡ್ಸಂಗಿಲ್ಲ. ನಾವು ಐದಾರು ದಶಕದ ಹಿಂದೆ ಜೀವನ ಮಾಡ್ತಾ ಇಲ್ಲ. ವರ್ತಮಾನ ಕಾನೂನು ಕಟ್ಟಲೆಗಳು ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ. ಹೆಣ್ಣು ಮಗಳು ಪ್ರೌಢ ವ್ಯವಸ್ಥೆಗೆ ಬರಬೇಕು. ಹೆಣ್ಣು ಮಗಳು ಸಂಪೂರ್ಣವಾಗಿ ದೈಹಿಕವಾಗಿಯೂ ಮಾನಸಿಕವಾಗಿಯೂ ಭೌತಿಕ ಜ್ಞಾನವನ್ನ ಹೊಂದಿರಬೇಕು. ಸಂಸಾರ ಅಂದ್ರೇನು, ಅತ್ತೆಯ ಜವಾಬ್ದಾರಿ ಅಂದ್ರೇನು, ಮಾವನ ಜವಾಬ್ದಾರಿ ಅಂದ್ರೇನು, ಗಂಡನ ಪಾತ್ರ ಏನು, ಸಣ್ಣ ವಯಸ್ಸಿನ ಮಕ್ಕಳನ್ನು ಕರ್ಕೊಂಡೋಗಿ ಏನ್ ಮಾಡ್ತೀರಿ? ಸಾಕಷ್ಟು ಬಾಲ್ಯ ವಿವಾಹ ಪ್ರಕರಣದಲ್ಲಿ ಸಣ್ಣ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿರೋದು ವರದಿಯಾಗಿದೆ. ಹಾಗಾಗಿ ನಮ್ಮ ಕಾನೂನಿನಲ್ಲಿ ಒಂದಷ್ಟು ರೀತಿ ರಿವಾಜಿದೆ, ಹೆಣ್ಣು ಮಗಳಿಗೆ ಇಂತಿಷ್ಟು ವಯಸ್ಸಾಗಬೇಕು ಅನ್ನೋದು, ಆಕೆಯ ಮೆಂಟಲ್ ಸರಿಯಾದ ತರಹದಲ್ಲಿ ಶಕ್ತವಾಗಿರಬೇಕು, ಸಂಸಾರನ ಜೀರ್ಣಿಸಿಕೊಳ್ಳುವ ಮತ್ತು ಅದನ್ನು ನಿಭಾಯಿಸುವ ಸಕ್ಷ ಸಶಕ್ತವಾದಂತಹ ಮೆದುಳು ಆಕೆಯದ್ದಾಗಿರಬೇಕು. ಇವೆಲ್ಲವೂ ಆಗೋದು ಒಂದು ನಿಶ್ಚಿತ ಅವಧಿಯ ನಂತರ.
ಇಲ್ಲಿ ಮದುವೆ ಆಗ್ತಾ ಇತ್ತು ಚರ್ಚ್ನಲ್ಲಿ. ಹೆಣ್ಣುಮಗಳು ವಯಸ್ಸು ದಾಖಲೆಯನ್ನು ಪರಿಶೀಲನೆ ಮಾಡಬೇಕಾದ್ರೆ ಹದಿನೇಳು ತುಂಬಿ ಇನ್ನೇನು ಹದಿನೆಂಟಕ್ಕೆ ಬೀಳ್ಬೇಕು, ಆಗಲ್ಲ ಅನ್ನುತ್ತೆ ಕಾನೂನು. ಹಾಕ್ರಿ ಕೇಸ್ ಅವ್ರ ಮೇಲೆ. ಮದುವೆ ಹುಡುಗನಿಗೂ ಮದುವೆ ಆಗೋದಕ್ಕೆ ಸಹಕಾರ ಕೊಟ್ಟ ಕುಟುಂಬಸ್ಥರಿಗೂ ಎಲ್ಲರ ಮೇಲೂ ಕೂಡ ಕೇಸ್ ಬೀಳುತ್ತೆ. ವಿಚಾರಣೆ ಮತ್ತೊಂದು ಮಗದೊಂದು ಎಲ್ಲವನ್ನು ಕೂಡ ಎದುರಿಸಬೇಕಾಗಿ ಬರುತ್ತೆ. ಇನ್ನು ತಾಳಿ ಕಟ್ಟಿದ್ರು ಕೂಡ ಆಕೆಗೆ ವಯಸ್ಸಾಗೋವರೆಗೂ ಮನೆಯಲ್ಲೇ ಇರಬೇಕು, ಅದಾದ ನಂತರ ಮತ್ತೊಮ್ಮೆ ಮದುವೆ ಆಗಬೇಕು ಅನ್ನುತ್ತೆ ಕಾನೂನು. ಒಟ್ಟಾರೆ ಚರ್ಚಿನಲ್ಲಾದಂತಹ ಮದುವೆ ಈಗ ರಂಪಾಟಕ್ಕೆ ಕಾರಣವಾಗಿದೆ. ಹೆಣ್ಣು ಮಗಳ ಬಾಲ್ಯ ವಿವಾಹ ವಿಚಾರ ಈಗ ಮತ್ತಷ್ಟು ಆಕ್ರೋಶಕ್ಕೂ ಕೂಡ ಕಾರಣವಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom T V subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.